ನಮಸ್ತೆ ಸ್ನೇಹಿತರೆ. ರಾಜಯೋಗಕ್ಕಾಗಿ ಮಂತ್ರಗಳು. ಧನಾಕರ್ಷಣ mantra, ಸಂಸ್ಕೃತ mantra. ಓಂ ಕ್ಲೀಂ ಖೀಂ ವಿತ್ತಗ್ರಹಿಣಿ ಧನಂ ಮೇ ದೇಹಿ ದೇಹಿ ಸ್ವಾಹ. ಅರ್ಥ: ಈ ಮಂತ್ರವು ಭಗವಾನ್ ಕುಬೇರನಲ್ಲಿ ವಿನಂತಿ, ಆಕಾಶದ ಖಜಾಂಚಿ, ಆರ್ಥಿಕ ಸಮೃದ್ಧಿಗಾಗಿ. ಓಂ ಎಂಬುದು ಸಾರ್ವತ್ರಿಕ ಶಬ್ದವಾಗಿದೆ. ಕ್ಲೀಂ ಎಂಬುದು ಬೀಜವಾಗಿದೆ, ಆಕರ್ಷಣೆಗಾಗಿ ಧ್ವನಿ ಮತ್ತು ವಿತ್ತಗ್ರಹಣಿ ಎಂದರೆ ಸಂಪತ್ತಿನ ದತ್ತಿ. ಮೂಲಭೂತವಾಗಿ mantra ಎಂದರೆ ಹೋ ಭಗವಂತ ಕುಬೇರ, ಸಂಪತ್ತನ್ನು ದಯಪಾಲಿಸು. ಲಕ್ಷ್ಮೀ ಗಣೇಶ mantra, ಸಂಸ್ಕೃತ mantra. ಓಂ ಗಂ ಗಣಪತಯೇ ನಮಃ. ಶ್ರೀಂ ಹೀಂ ಕ್ಲೀಂ ಮಹಾಲಕ್ಷ್ಮಿಯೈ ನಮಃ. ಅರ್ಥ: ಈ ಮಂತ್ರವು ಆಶೀರ್ವಾದವನ್ನು ಸಂಯೋಜಿಸುತ್ತದೆ, ಸಮೃದ್ಧಿಗಾಗಿ ಗಣೇಶ ಮತ್ತು ಲಕ್ಷ್ಮೀದೇವಿ. ಓಂ ಗಂ ಗಣಪತಯೇ ನಮಃ ಎಂಬುದು ನಮಸ್ಕಾರ ಭಗವಾನ್ ಗಣೇಶ ಮತ್ತು ಶ್ರೀಂ ಹೀಂ ಕ್ಲೀಂ ಮಹಾಲಕ್ಷ್ಮಿಯ ನಮಃ ಎಂಬುದೇ ನಮಸ್ಕಾರ. ಲಕ್ಷ್ಮೀದೇವಿಯು ತನ್ನ ಆಶೀರ್ವಾದವನ್ನು ಕೋರುತ್ತಾಳೆ, ಸಂಪತ್ತು ಮತ್ತು ಸಮೃದ್ಧಿ. ಕನಕಧಾರ ಸ್ತೋತ್ರಂ, ಸಂಸ್ಕೃತ mantra. ಕನಕಧಾರ ಸ್ತೋತ್ರಂ ಯ ದಿನೇಯಂ ಯಃ ಪಠೇಶೃಣುಯಾದಾಪಿ ಯಶ್ಚ ಕಿಂ ವ ಭೋಜಂತೆ ಧನ್ಯಃ ಸತೇನ ವಿನಾ ಧನ್ಯತರಃ. ಅರ್ಥ: ಕನಕಧಾರ ಸ್ತೋತ್ರಂ ಒಂದು ಸ್ತೋತ್ರ ಲಕ್ಷ್ಮೀದೇವಿ ಅವಳ ಆಶೀರ್ವಾದವನ್ನು ಬಯಸುತ್ತಾಳೆ, ಆರ್ಥಿಕ ಸಮೃದ್ಧಿ. ಇದು ಆದಿ ಇರುವ ಕಥೆಯನ್ನು ನಿರೂಪಿಸುತ್ತದೆ. ಸಂಪತ್ತಿಗೆ ಸೂರ್ಯ mantra, ಸಂಸ್ಕೃತ mantra. ಓಂ ಹಾಂ ಹೀಂ ಹೌಂ ಸಹ ಸೂರ್ಯಾಯ ನಮಃ. ಅರ್ಥ: ಈ ಮಂತ್ರವು ಭಗವಾನ್ ಸೂರ್ಯನಿಗೆ ಸಮರ್ಪಿತವಾಗಿದೆ. ಶಕ್ತಿಯ ಮೂಲವೆಂದು ಪರಿಗಣಿಸಲ್ಪಟ್ಟ ಸೂರ್ಯದೇವರು ಮತ್ತು ಸಮೃದ್ಧಿ. ಈ ಮಂತ್ರವನ್ನು ಪಠಿಸುವುದರಿಂದ ಆವಾಹನೆ ಪಡೆಯಬಹುದು. ಆರ್ಥಿಕ ಸಮೃದ್ಧಿಗೆ ಅವರ ಆಶೀರ್ವಾದ. ಓಂ ಹರಾಂ ಹೀಂ ಹೌಂ ಸಹ ಸೂರ್ಯಾಯ ನಮಃ ಎಂಬುದು ಒಂದು ಭಗವಾನ್ ಸೂರ್ಯನಿಗೆ ಆವಾಹನೆ.
ಮಹಾಲಕ್ಷ್ಮಿ ಅಷ್ಟಕಂ ಸಂಸ್ಕೃತ mantra. ನಮಸ್ತೇಯಸ್ತು ಮಹಾಮಾಯೆ ಶ್ರೀಪೀಠೆ ಸುರಪೂಜಿತೆ ಶಂಖಚಕ್ರ ಗದಾ ಹಸ್ತೆ ಮಹಾಲಕ್ಷ್ಮಿ ನಮೋಸ್ತುತೆ. ಅರ್ಥ: ಮಹಾಲಕ್ಷ್ಮಿ ಅಷ್ಟಕಂ ಒಂದು ಅಷ್ಟಕ ಲಕ್ಷ್ಮೀ ದೇವಿಗೆ ಸಮರ್ಪಿಸಲಾಗಿದೆ. ಸಂಪತ್ತಿನ ದೈವಿಕ ದೇವತೆ ಶಂಖವನ್ನು ಹಿಡಿದಿದ್ದಾಳೆ. ಗದೆ ಮತ್ತು ಕಮಲ ಮಂತ್ರವು ಅವಳನ್ನು ಹುಡುಕುತ್ತದೆ. ಸಂಪತ್ತು, ಸಮೃದ್ಧಿ ಮತ್ತು ಸಮೃದ್ಧಿಗಾಗಿ ಆಶೀರ್ವಾದ.
ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿ. ಮುಂದಿನ ವಿಡಿಯೋಸ್ಗಳಿಗಾಗಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.